ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಪುಂಡಿ ಪಲ್ಯ ಚಟ್ನಿ ಯಾವ ಥರ ಮಾಡೋದಂತ ತೋರಿಸ್ತೀನಿ ರೀ. ನಮ್ಮ ಸಣ್ಣತ್ತಿ ಬಂದ್ರಲ್ರಿ, ಅವ್ರ ಕೈಲೇ ಮಾಡಿ ತೋರಿಸ್ತೀನಿ ನಿಮಗೆಲ್ಲ. ಭಾಳ ಅಂದ್ರೆ ಭಾಳ ಸಖತ್ತಾಗಿ ಟೇಸ್ಟ್ ಮಾಡ್ತಾರೆ ರೀ. ಯಾವತ್ತೂ ತಿಂದಿರಬಾರ್ದು, ಅಷ್ಟು ಟೇಸ್ಟ್ ಬರ್ತದೆ. ನಾನಂತೂ ಫಸ್ಟ್ ಟೈಮ್ ಊಟ ಮಾಡಿದ್ದೇನೆ ರೀ. ಈಗ ನೆಕ್ಸ್ಟ್ ಟೈಮ್ ಅದ ರೀ ಇದು. ನಾನು ಈಗ ಪುಂಡಿ ಪಲ್ಯ ಚಟ್ನಿ ಊಟ ಮಾಡೋದು ಭಾಳ ಸಖತ್ತಾಗಿತ್ತು. ಅದಕ್ಕೆ ಇದು ವಿಡಿಯೋ ಮಾಡಿ ಹಾಕಮೆ ಅಂತ ಹೇಳ್ಬಿಟ್ಟು ಹಾಕ್ತಿದ್ದೀನಿ ರೀ. ನಮ್ಮ ಸಣ್ಣತ್ತಿ ಮಾಡ್ತಾರೆ, ಯಾವ ಥರ ಮಾಡ್ತಾರೆ ಅಂತ ಹೇಳಿ ತೋರಿಸ್ತೀನಿ ರೀ. ಹಾಗೆ ವಿಡಿಯೋ ನೋಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಗ್ತದೆ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಬರ್ರಿ ಈಗ ಸ್ಟಾರ್ಟ್ ಮಾಡಮಿ ಪುಂಡಿ ಪಲ್ಯ ಚಟ್ನಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಇದು ಬಿಸಿ ಬಿಸಿ ಅನ್ನದ ಜೊತೆ ಹಾಗೆ ಜೋಳದ ರೊಟ್ಟಿ ಇರ್ತಾವೆ ನೋಡ್ರಿ. ನಮ್ಮ ಕಡೆ ಎಲ್ಲ ಜೋಳದ ರೊಟ್ಟಿ, ಏನು ಚಟ್ನಿ ಏನು ಪಲ್ಯ ಏನಿದ್ರು ಜೋಳದ ರೊಟ್ಟಿ ಮಕ್ಕಳು ಇಷ್ಟಪಡ್ತಾರೆ ರೀ. ಜೋಳದ ರೊಟ್ಟಿ ಸಖತ್ ಫೇಮಸ್ ನಮ್ಮ ಕಡೆ ಎಲ್ಲ. ಈ ಜೋಳದ ರೊಟ್ಟಿ ಚಪಾತಿಗಿಂತ ಜೋಳದ ರೊಟ್ಟಿ ಜೊತೆ ಬಿಸಿ ಬಿಸಿ ಅನ್ನ ಸಂಗಡ ತಿಂದ್ರೆ ಭಾಳ ಸಖತ್ತಾಗಿ ಹತ್ತದ್ರಿ. ಈ ಥರ ಪಚ್ಚಡಿ ಅಂತ ಹೇಳ್ತಾರೆ, ಚಟ್ನಿ ಅಂತ ಹೇಳ್ತಾರೆ, ಖಾರ ಅಂತೇವ್ರಿ ನಮ್ಮ ಕಡೆ. ಪುಂಡಿ ಪಲ್ಯ ಖಾರ, ಟಮಟ ಖಾರ, ಈ ಥರ ಮೆಣಸಿನ್ಕಾಯಿ ಖಾರ, ಯಾವ್ದು ಭೀ ಚಟ್ನಿ ಇರಲಿ ನಾವು ಖಾರ ಅಂತ ಯೂಸ್ ಮಾಡ್ತೀವಿ ರೀ. ಬರ್ರಿ ಈಗ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬರ್ರಿ ಈಗ ಪುಂಡಿ ಪಲ್ಯ ಚಟ್ನಿ ಯಾವ ಥರ ಮಾಡೋದು ಅಂತ ತೋರಿಸ್. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಈಗ ಅಷ್ಟೇ ಮಾರ್ಕೆಟ್ಲಿಂದ ಫ್ರೆಶ್ ಆಗಿ ಪುಂಡಿ ಪಲ್ಯ ಅದನ್ನು ತಂದಿದ್ದೇವೆ ರೀ. ಈಗ ಇಲ್ಲಿ ನಮ್ಮ ಸಣ್ಣತ್ತಿ ಕಡಿಲತ್ತಾರ ನೋಡ್ರಿ. ನಾನು ಆಲ್ರೆಡಿ ಪುದೀನ ಚಟ್ನಿ ಯಾವ ಥರ ಮಾಡೋದು ಅಂತೇಳಿ ವೀಡಿಯೋ ಮಾಡೀನಿ. ಈಗ ಪುಂಡಿ ಪಲ್ಯ ಚಟ್ನಿ ಮಾಡೋದು ತೋರಿಸ್ಲತ್ತೀನಿ ರೀ. ಫಸ್ಟಿಗೆ ನಾನು ಇಲ್ಲಿ ಗ್ಯಾಸ್ ಮೇಲೆ ಬಾಳ್ಗೆ ಇಕ್ಕೊಂಡಿದ್ರಿ. ಒಂದು ಕಡೆ ನೋಡ್ರಿ ಅನ್ನ ಕುದಿಲಕ್ಕೆ ಇಕ್ಕ್ಯಾರ, ನೈಟ್ ಊಟಕ್ಕೆ ಬೇಕಂತ ಹೇಳ್ಬಿಟ್ಟು. ಈಗ ನೋಡ್ರಿ ಒಂದು ಕಡೆ ಇದಕ್ಕೆ ಚಟ್ನಿಗೆ ಹಿಂಡಿ ಬೇಕಲ್ರಿ, ಪುಡಿ ಹಿಂಡಿ ಬೇಕಲ್ರಿ. ಎರಡು ಹುರ್ಕೊಲತ್ತಾರ, ಚೆಂದಾಗಿ ಹುರ್ಕೋಬೇಕ್ರಿ. ಈಗ ನೋಡ್ರಿ ಎರಡು ಚಂದ ಹುರಿದಾಗ್ಯದ, ಚಂದ ಉಬ್ಬಿ ಬಂದವ. ಈಗ ಒಂದು ಪ್ಲೇಟ್ನಾಗ ತಕ್ಕೊಲತ್ತಾರ್ರಿ. ಫ್ರೆಂಡ್ಸ್, ಈಗ ನೋಡ್ರಿ ಅದೇ ಬಾಳ್ಗೆಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಂಗೆ ಒಂದು ಗಡ್ಡಿ ಬೆಳಗಡ್ಡಿನ ಸುಲಿದ್ಬಿಟ್ಟು ಸ್ವಲ್ಪ ಹನಿನೇ ಎಣ್ಣೆ ಹಾಕ್ಬಿಟ್ಟು ಚೆಂದಾಗಿ ಹುರ್ಕೋಬೇಕ್ರಿ. ಹಸಿಮೆಣ್ಸಿನ್ಕಾಯಿ ಕೂಡ ಕಣ್ ಕಣ್ ಬೀಳತನ ಚಂದ ಹುರ್ಕೋಬೇಕ್ರಿ. ಈ ಚಟ್ನಿ ನೀವು ಒಂದು 8 ದಿನದವರೆಗೂ ಇಟ್ಕೊಂಡು ತಿನ್ಬೋದು ರೀ. ಒಂದು ವೇಳೆ ಫ್ರಿಜ್ ಇತ್ತು ಅಂದ್ರೆ ಕೂಡ ಒಂದು 10-12 ದಿವಸ ಊಟ ಮಾಡ್ಬೋದು. ಇದ್ರೊಳಗೆ ಮೇನಾಗಿ ಈ ಉಳ್ಳಾಗಡ್ಡಿ ಹಾಕ್ತೇವೆ ರೀ, ಜಾಸ್ತಿ ಬೂಸ್ಗಾಗ್ತದ. ಒಂದು ವೇಳೆ ನೀವು 8 ದಿನದವರೆಗೂ ತಿನ್ಬೇಕಿತ್ತು ಅಂದ್ರೆ ಊಟ ಮಾಡೋ ಟೈಮ್ನಾಗೆ ಉಳ್ಳಾಗಡ್ಡಿನ ಬರೀಕಾಗಿ ಕಟ್ ಮಾಡ್ಕೊಂಡು ಯಾವಾಗ ಊಟ ಮಾಡ್ತೀರೋ ಅವಾಗ ಹಾಕ್ಕೊಂಡು ಊಟ ಮಾಡಿರಿ, ಭಾಳ ದಿವ್ಸ ಇರ್ತದೆ. ಈಗ ನಾವು ಮೊದಲೇ ಉಳ್ಳಾಗಡ್ಡಿ ಎಲ್ಲ ಮಿಕ್ಸ್ ಮಾಡಿ ಇಕ್ದೆವು ಅಂದ್ರೆ ಜಲ್ದಿ ಖರಾಬ್ ಆಯ್ತದ್ರಿ. ಈಗ ನೋಡಿರಿ ಹಸಿಮೆಣ್ಸಿನ್ಕಾಯಿ ಚಂದ ಹುರಿದು ಇದಾಗ್ಯದ, ಆಲ್ರೆಡಿ ತಕ್ಕೊಂಡಿದ್ದೆವು. ಈಗ ನೋಡಿರಿ ಪುಂಡಿ ಪಲ್ಯನ ಚೆಂದಾಗಿ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಅದೇ ಬಾಳ್ಗೆಗೆ ಹಾಕೊಲತ್ತಾರ. ಇದು ಫುಲ್ ನೋಡ್ರಿ ಈಗ ಎಷ್ಟು ಫ್ರೆಶ್ ಕಾಣ್ತದ, ಎಷ್ಟು ಮಕ್ಕಳು ಕಾಣ್ತದ. ಇದು ಹುರಿತಾ ಹೋದ್ರ ನೋಡ್ರಿ ಈ ಕಲರ್ ಆಗ್ತದ, ಒಂಥರ ಬ್ಲ್ಯಾಕ್ ಬ್ರೌನ್ ಕಲರ್ ಥರ ಆಗ್ತದ. ಇದ್ರೊಳಗೆ ನೀರೆಲ್ಲ ಚಂದ ಸುಟ್ಕೋಬೇಕ್ರಿ.
ಐತಿ, 15 ರೂಪಾಯಿ ಎರಡು ಕೊಡಿದ್ರೆ ಎರಡು ಕೊಡ್ತೀವಿ. ಒಂದು
ಎರಡು ಹೊಟ್ಟೆ ಹೋತದೇಕ?
10 ರೂಪಾಯಿ ಒಂದು ಕಾಟ.
ಮತ್ತು ಅದು ಸಣ್ಣ ಇರ್ತಾವ.
ದೊಡ್ಡವೇ ತಗೋತೇವೆ, ಸಣ್ಣ ಕೊಡ್ತೇವೆ ಅಂತ ಬಡ ಬರ್ತೇನೆ.
ನಾ ಕೊಯ್ಕೊತೆ ಇಲ್ಲ. ಫ್ರೆಂಡ್ಸ್ ನೋಡ್ರಿ, ಇದ್ರೊಳಗಿಂದು ನೀರೆಲ್ಲ ಚಂದ ಸುಟ್ಟು ಹೋಗ್ಲತ್ತವ್ರಿ. ನೀವು ನೋಡ್ತಿರ್ಬೋದು ಆಯಿಲ್ ಎಲ್ಲಿ ಯಾಕೆ ಕಾಣತ್ತದ. ಈಗ ನೋಡ್ರಿ, ಇದ್ರೊಳಗೆ ಒಂದು ಹನಿನೂ ಎಣ್ಣೆ ಹಾಕಿದ್ದಿಲ್ಲಲ್ರಿ. ಈಗ ಇದ್ರೊಳಗೆ ಒಂದು ಅರ್ಧ ಚಮಚದಷ್ಟು ಎಣ್ಣೆನ ಹಾಕೊಂಡು ನೋಡ್ರಿ, ಈ ಥರ ಹುರ್ಕೊಂಡು ಬರ್ಬೇಕ್ರಿ. ಈಗ ನೋಡ್ರಿ, ಪುಂಡಿ ಪಲ್ಯ ಚಂದ ಹುರ್ಕೊಂಡು ಬಂದಿದ್ದಾಯ್ತು. ಈಗ ಮಿಕ್ಸಿಗೆ ಎಳ್ಳೇನು ಹುರಿದಿಕ್ಕೊಂಡಿದ್ದೇವಲ್ರಿ, ಅವು ಚಂದ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಈಗ ಎಳ್ಳು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದಾಗ್ಯದ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ಇಕ್ಕಿದ್ದೀವಲ್ರಿ, ಅವನು ಪುಡಿ ಮಾಡ್ಕೊಂಡು ಬಂದಿದ್ದಾಯ್ತು. ಸಾರಿ, ಪುಡಿ ಎಲ್ಲ ಕುಟ್ಕೊಂಡು ಬಂದಿದ್ದಾಯ್ತು. ಈಗ ನೋಡ್ರಿ, ಮಿಕ್ಸಿದಾಗ ಪುಂಡಿ ಪಲ್ಯ ಹಾಗೆ ಸೈಡಿಗೆ ತಕ್ಕೊಂಡಿದ್ದೇವಲ್ರಿ ಹಸಿಮೆಣ್ಸಿನ್ಕಾಯಿ ಖಾರನ, ಆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೇಕ್ರಿ.
ಪುಂಡಿ ಪಲ್ಯ ಹುರಿದಿತ್ತು, ಹಾಕಿದೆವು. ಖಾರ ಹಾಕ್ಲತ್ತೀನಿ. ಥೋಡೆ ಉಪ್ಪು, ಉಪ್ಪು ಹಾಕ್ಲತ್ತೀನಿ.
नहीं, वो टेबल फैन इधर करना है, उनको करने नहीं आ रहा।
ಈಗ ನೋಡ್ರಿ, ಉಪ್ಪು ಖಾರ ಹಾಕಿದ್ಮೇಲೆ ಚಂದ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಫ್ರೆಂಡ್ಸ್ ನೋಡ್ರಿ, ಅದಕ್ಕೆ ಈಗ ಫೋಣೆ ಹೊಡ್ಲಿಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡಾರ್ರಿ. ಹಾಗೆ ಈಗ ಜೀರಿಗೆ ಹಾಕೊಲತ್ತಾರ ನೋಡ್ರಿ. ನೋಡ್ರಿ, ಫೋಣ್ಯಾಗ ಬೆಳಗಡ್ಡಿ ಬೇಕಲ್ರಿ, ಅದಕ್ಕೆ ಸುಮ್ಮನೆ ದಮ್ ದಮ್ ಆಗಿ ಜಜ್ಕೋಬೇಕ್ರಿ.
ಮೆಣಸಿನ್ಕಾಯಿ ಪುಡಿ ಚಂದ ಇರ್ತದೆ.
ಇಲ್ಲಿ ನೋಡ್ರಿ, ಒಣ ಮೆಣಸಿನ್ಕಾಯಿ ಇದ್ರೆ ಒಂದು ನಾಲ್ಕು ಒಣ ಮೆಣಸಿನಕಾಯಿನ ಈ ಥರ ಕಟ್ ಮಾಡಿ ಹಾಕ್ರಿ. ನಮ್ಮಲ್ಲಿ ಒಂದೇ ಇತ್ತು ಅಂತ ಹೇಳ್ಬಿಟ್ಟು ಒಂದೇ ಹಾಕಿದೆವು. ಜೀರಿಗೆ ಎಲ್ಲ ಚಂದ ಕಾಯ್ದದ ನೋಡ್ರಿ. ಸ್ವಲ್ಪ ಕರಿಬೇವು ಹಾಕಬೇಕು. ಈಗ ನೋಡ್ರಿ, ದಮ್ ದಮಾಗಿ ಜಜ್ಕೊಂಡು ಇದು ಬೆಳಗಡ್ಡೆ ಏನು ಇರ್ತದಲ್ರಿ, ಅದನ್ನು ಹಾಕೋಬೇಕು. ನೋಡ್ರಿ, ಈಗ ಸ್ವಲ್ಪ ಅರಿಶಿನ ಹಾಕೋಬೇಕು ಕಲರ್ಗೋಸ್ಕರ. ಒಂದು ಸತಿ ಚಂದ ಮಿಕ್ಸ್ ಮಾಡ್ಬೇಕ್ರಿ. ಬೆಳಗಡ್ಡೆ ಹಸಿ ವಾಸನೆ ಹೋಗಿ ಚಂದ ಒಂಥರ ಬ್ರೌನ್ ರೆಡ್ ಕಲರ್ ಆಗ್ಬೇಕ್ರಿ. ಈಗ ನೋಡ್ರಿ, ಫೋನ್ಗೆ ರೆಡಿ ಆಗ್ಯದ್ರಿ. ಈಗ ಗ್ಯಾಸ್ ಆಫ್ ಮಾಡ್ಲತ್ತಿದ್ದೆವು.
ಎಣ್ಣೆ ಅದ್ರ ಕಲಿಸ್ತೀವಿ.
ಈಗ ನೋಡ್ರಿ, ಇದು ಪುಂಡಿ ಪಲ್ಯ ಚಟ್ನಿ ಅದ ರೀ. ಇದ್ರೊಳಗೆ ಸ್ವಲ್ಪ ಫೋಣಿಗೆನ ಹಾಕೋಬೇಕು.
ಇದು ಫ್ಯಾನ್ ಬಂದ್ ಮಾಡ್ರಿ.
ಈಗ ನೋಡ್ರಿ, ಇದು ಪುಂಡಿ ಪಲ್ಯದಾಗ ಸ್ವಲ್ಪ ಫೋಣೆ ಹೊಡೆದು ಬಿಟ್ಟಿದ್ದೇವಲ್ರಿ, ಅದನ್ನು ಮಿಕ್ಸಿದೆಲ್ಲ ಸವರ್ಕೊಂಡ್ಬಿಟ್ಟು ಚಂದ ಮಿಕ್ಸ್ ಮಾಡಬೇಕು. ಹಾಗೆ ಇದ್ರೊಳಗೆ ಹಸಿ ಉಳ್ಳಾಗಡ್ಡಿ ಕಟ್ ಮಾಡಿ ಈ ಥರ ಬರೀ ಕಟ್ ಮಾಡಿ ಹಾಕೋಬೇಕ್ರಿ, ಭಾಳ ಟೇಸ್ಟ್ ಬರ್ತದೆ. ನೀವು ಕೂಡ ಒಂದು ಸತಿನೂ ಟ್ರೈ ಮಾಡಿಲ್ಲ ಅಂದ್ರೆ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಸಖತ್ ಆಗ್ತದೆ. ಈ ಥರ ಏನಾರ ಚಟ್ನಿ ಇದ್ದಾಗ ಬಿಸಿ ಬಿಸಿ ಅನ್ನ ಇರ್ಬೇಕು ರೀ, ಭಾಳ ಸಖತ್ ಆಯ್ತದ. ಈಗ ನೋಡಿರಿ, ಎಳ್ಳಿನ ಹಿಂಡಿ ಏನು ಕೊಟ್ಟಿದ್ದೇವಲ್ರಿ, ಅದನ್ನು ಹಾಕೋಬೇಕು. ಎಷ್ಟು ಆಗ್ತದ ಅಷ್ಟು ನೋಡಿ ಹಾಕೋಬೇಕ್ರಿ. ಈಗ ಒಂದು ಸತಿ ಮಿಕ್ಸಿ ಮಾಡ್ಕೋಬೇಕು. ಉಪ್ಪು ಹಾಕಿದೆಕ?
ಹ್ಞೂ, ಹಾಕಿದೆ. ಅದೊಂದು ಥೋಡೆ ಹಾಕ್ಬೇಕು. ಹಾಕಲೇ ಬೇಡ.
ಟೇಸ್ಟ್ ನೋಡಿ ಉಪ್ಪು ಹಾಕೊಲ್ಲ ಬರ್ತದೆ.
ಹಾಕೊಂಡು.
ಹಸಿ ಉಳ್ಳಾಗಡ್ಡಿ ಹಾಕ್ತೇವೆ ನೋಡ್ರಿ, ಅದ್ರದ್ದೇ ಟೇಸ್ಟ್ ಸಖತ್ತಾಗಿ ಬರ್ತದ ಫ್ರೆಂಡ್ಸ್. ಇದು ನೀವು 8 ದಿನದವರೆಗೂ ಇಟ್ಕೊಂಡು ಊಟ ಮಾಡ್ಬೋದು ರೀ. ಫ್ರೆಂಡ್ಸ್ ನೋಡ್ರಿ, ಪುಂಡಿ ಪಲ್ಯ ಅದು ಚಟ್ನಿ ಮಾಡಿದ್ದು ರೆಡಿ ಆಗ್ಯದ್ರಿ. ಹಂಗೆ ನೋಡ್ರಿ, ಎಷ್ಟು ಸಿಂಪಲ್ ಆಗಿ ಅದ ಅಂತ ಹೇಳ್ಬಿಟ್ಟು. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೊಂಡೇನ್ರಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching, friends.